ಕೊಪ್ಪದ ಕೆರೆಯ ಮನೆಯ ಅಶ್ವಮೇಧ ಅಂತ ಹೇಳಿ ಇದನ್ನ ಹೆಸರಿಟ್ಟಿದ್ದಾರೆ. ರಾಜ್ ಅವರ ಓಪನ್ ಚಾಲೆಂಜ್ ಇದೆ. ಸೊ ನೀವು ಬಂದು ಆ ಹೋರಿಗೆ ಕೈ ಹಾಕ್ಬೋದು.
ನನಗ್ ಬೇಕಾಗಿಲ್ಲ ನನ್ನ ಹಿಂದೆ ಎಷ್ಟು ಜನ ಬೊಗಳ್ತಾ ಇದ್ದಾರೆ ಅಂತ. ಬಟ್ ಆ ಬೊಗಳೋ ಬೋಳಿ ಮಕ್ಳಿಗೂ ಕೂಡ ಗೊತ್ತು, ಏನಾದ್ರೂ ಅಪ್ಪಿ ತಪ್ಪಿ ನನ್ನ ಎದುರುಗಡೆ ಸಿಕ್ಕಿ ಕುಯ್ ಅಂದ್ರು ನಕ್ಕ ನೀವು ಕುಯ್ದು ನೇತಾಕ್ಬಿಡ್ತಾನೆ ಅಂತ.
ಮುಂದೆ ಯಾವ ಹೋರಿನ ಇಂಟರ್ವ್ಯೂ ಮಾಡಬೇಕು ಅನ್ನೋದ್ರ ಬಗ್ಗೆ
ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಹಾಯ್, ಹಲೋ, ನಮಸ್ತೆ, welcome back to the new video guys. Welcome to Kirik Camera YouTube channel. ಇವತ್ತು ನಮ್ಮ ಈ ಸೀರೀಸ್ನಲ್ಲಿ ಹಾರ್ನಳ್ಳಿಯ ಸಾಹುಕಾರ ಅಂತಲೇ ಫೇಮಸ್ ಆಗಿತ್ತು. ಸೊ ಅಲ್ಲಿನ ಮಾಲೀಕರು ಈ ಹೋರಿಯನ್ನು ಮಾರಿ ಈಗ ಕೊಪ್ಪದ ಕೆರೆಯ ಕಲ್ಮನೆಯ ಅಶ್ವಮೇಧ ಅಂಥೇಳಿ ಇದನ್ನು ಹೆಸರಿಟ್ಟಿದ್ದಾರೆ. ಗೂಳಿ ಸಾಮ್ರಾಜ್ಯದ ಅಶ್ವಮೇಧ ಅಂಥೇಳಿ. ಸೊ ಇದನ್ನು ಹಬ್ಬ ಹೇಗೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಅವರೇ ಹೇಳ್ತಾರೆ. ಆ್ಯಕ್ಚುಲಾಗಿ ಹಬ್ಬವನ್ನು ನೋಡಿದಾರೆ ಅವರು ಹಾರ್ನಳ್ಳಿ ಮತ್ತು ಸುತ್ತಮುತ್ತ ಎಲ್ಲ ಕಡೆಯೂ ಕೂಡ. ಸೊ ಹಬ್ಬನ ನೋಡಿ ಆ್ಯಂಡ್ ಅದಕ್ಕೆ ಒಂದಿಷ್ಟು ಪ್ರೈಸನ್ನು ಫಿಕ್ಸ್ ಮಾಡಿ ಈಗ ನಮ್ಮ ರೀಜನಿಗೆ ತಗೊಬಂದಿದ್ದಾರೆ. ಸೊ ಈ ರೀಜನಲ್ಲಿ ಯಾವ ಥರ ಹಬ್ಬ ಮಾಡುತ್ತೆ ಅಂತ ಕಾದು ನೋಡಬೇಕು. ಸೊ ಇದ್ರ ಬಗ್ಗೆ ಮಾಲೀಕರು ಏನೇನು ಹೇಳ್ತಾರೆ, ಅವರ ಅಭಿಪ್ರಾಯಗಳು ಏನೇನಿದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ.
ಸರ್, ಹೋರಿ ಎಷ್ಟು ವರ್ಷ ಆಯ್ತು?
ನಾವು ತಗೊಂಡು 6 ತಿಂಗಳಾಯ್ತು.
6 ತಿಂಗಳಾಯ್ತಾ? ಎಷ್ಟು ಕೊಟ್ಟು ತಗೊಂಡ್ ಬಂದಿದ್ರೆ?
1.10.
ಹಬ್ಬ ನೋಡಿದ್ರಾ ಎತ್ತದ್ದು?
ಹಬ್ಬ ನೋಡಿ.
ಹೇಗಿದೆ ಹಬ್ಬ ಎಲ್ಲ?
ಹಬ್ಬ ಒಂದೊಂದು ಲಕ್ಷ ಒಂದೊಂದ್ ತರ ಮಾಡೈತಣ.
ನಿಮ್ಗೆ ಟೈಮ್ ಕೊಟ್ಟು ಹೋಗ್ತಾವ್ರೆ.
ಬರೇ ವಾಚ್ ಕಟ್ಕೊಂಡಿರೋರು ವಾಚ್ ಫ್ಯಾಕ್ಟ್ರಿ ಓನರ್ಗೆ ಟೈಮ್ ಕೊಡ್ತಾರೆ ಇಲ್ಲ. ಕುಡಿದಿರೋ ಎದೆ ಹಾಲಿನ ಪಸೆ ಇನ್ನೂ ತುಟಿಯಿಂದ ಆರಿಲ್ಲ. ನನಗೆ ಧಮಕಿ ಹಾಕ್ತವ್ರೆ. ನಮಗೆ ಟೈಮ್ ಕೊಡೋದು ಗೊತ್ತು, ಕಿತ್ಕೊಳ್ಳೋದು ಗೊತ್ತು.
ನಮ್ಮನೆ ತಂದಾಗ ನಮ್ಮನೆ ನಮ್ಮ ಮನೆ ಪ್ರಚಾರ ಅಂತ ಹೋಗತಿ, ಇಲ್ಲ ಅಂದ್ರೆ ಇಲ್ಲ.
ಏ ಹಂಗೆ ಹೇಳ್ಬಿಡಿ. ಅಂದ್ರೆ ಹಬ್ಬ ಮಾಡೋ ಎತ್ಗಳೆಲ್ಲ ಹಬ್ಬ ಮಾಡೇ ಮಾಡ್ತವೆ.
ಈಗ ಬಸವಣ್ಣ ಒಂದ್ಸಲ ನಮಗೆ ನಂಬಿಕೆ ಕೊಟ್ಟು ಏನೋ ಮಾಡಿದಾನಂತ ಅಂತ ಅಂದ್ಮೇಲೆ ಖಂಡಿತವಾಗ್ಲೂ ನಮ್ ಯಾರ ಕೈನೂ ಕೂಡ ಬಿಡಲ್ಲ. ಬಟ್ ನಿಮಗೆ ಏನ್ ಅನಿಸ್ತಿದೆ?
ನಂಬಿಕೆ ಇಟ್ಟೆ ತಗೊಂಡ್ ಬಂದಿದ್ರು, ಆ ನಂಬಿಕೆ ಉಳಿಸ್ತದೆ.
ನಂಬಿಕೆ ಇರೋದಕ್ಕೆ ಅಣ್ಣ ತಂದಿರೋದನ್ನ.
ಇವಾಗ ಫಸ್ಟ್ ಹಬ್ಬ ನಿಮ್ಮ ಮನೆಯಲ್ಲಿ ಫಸ್ಟ್ ಹಬ್ಬ ಎಲ್ ಮಾಡ್ಬೇಕು ಅಂತ ಮಾಡಿದೀರಾ?
ನಮ್ಮೂರಲ್ಲೇ, ನಮ್ಮ ಕಲ್ಮನೆಯಲ್ಲೇ ಮೊದಲನೇ ಹಬ್ಬ. ನಾವ್ ಇಲ್ಲೇ 3 ದಿನನೇ ಇಲ್ಲೇ ಹಬ್ಬ ಮಾಡ್ಬೇಕು.
ಕಲ್ಮನೆಯಲ್ಲೇ ಹಬ್ಬ. ಇವಾಗ ಫಸ್ಟ್ ನಿಮ್ಮ ಕಲ್ಮನೆಯಲ್ಲೇ ಹಬ್ಬ ಬಿಡೋದು. ಫಸ್ಟ್ ಟಾಪ್ ಹಬ್ಬ ಹೇಗಿರತ್ತೆ ಅನ್ನೋದು ನೋಡೋದಾದ್ರೆ ಕಲ್ಮನೆಗೆ ಬಂದು ನೋಡ್ಬೇಕು.
ಹಬ್ಬ ಬಹಳ ಚೆನ್ನಾಗಿದೆ. ಹಬ್ಬ ಎಲ್ಲ ನೋಡಿದೇವೆ ನಾವು. ಮತ್ತೆ ಹೊರಗೂ ಎಲ್ಲ ದೊಡ್ಡ ಹಬ್ಬ ಮಾಡಿರೋದೆ, ಒಳ್ಳೆ ಫೇಮಸ್ ಮಾತ್ರ, ಒಳ್ಳೆ ಊರಿ. ಹಂಗಾಗಿ ನಾವು ಕಾಯಸ್ ಮಾಡಿ ತಗೊಂಡ್ಬಂದಿದ್ದೇವೆ.
ದೊಡ್ಡ ಹಬ್ಬ ಅಲ್ಲೇನಾದ್ರೂ ಪ್ರೈಸ್ಗಳನ್ನ
ಪ್ರೈಸ್ ಎಲ್ಲ ಹೊಡೆದಿದೆ ದೊಡ್ಡ ಹಬ್ಬದಲ್ಲಿ. ಪ್ರೈಸ್ ಎಲ್ಲ ಹೊಡೆದಿದೆ.
ಏನೇನೆಲ್ಲ ಹೊಡೆದಿದೆ ಅಂತ ಆ ಮಾಲೀಕರು ನಿಮಗೆ ಹೇಳಿದ್ರು?
ಹೌದು, ಬಂಗಾರದ ಉಂಗುರ ಎಲ್ಲ ಹೊಡೆದಿದೆ. ಆಮೇಲೆ ಫ್ರಿಜ್, ಬೈಕ್ ಸಹ ತಗೊಬಂದಿದೆ ಅದು.
ಓಕೆ, ಫ್ರಿಜ್ಜು, ಬೈಕ್ ಅವೆಲ್ಲ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸ್ ಎಲ್ಲ ತರದ್ದು ಹೊಡೆದಿದೆ.
ಎಲ್ಲ
ಬೇರೆ ಬೇರೆ ಅಖಾಡಗಳಲ್ಲಿ ನಿಮಗೆ ಗೊತ್ತಿರೋ ತರ ಎಲ್ಲೆಲ್ಲಿ ಹೋಗಿದೆ ಅಂತ?
ಸುತ್ತಕೋಟೆ.
ನಮಗೆ
ಸೊರಬ ತಾಲೂಕು ಸುತ್ತಕೋಟೆ ಬಂಪರ್ ಬಂಗಾರ ಕೊಟ್ಟಾರ.
ತಾಲೂಕು ಸುತ್ತಕೋಟೆ, ಶಿವಮೊಗ್ಗ ತಾಲೂಕು ಇಲ್ಲಿ ಮಾದಾಪುರ.
ಬಂಗಾರ.
ಸುತ್ತಕೋಟೆಯಲ್ಲಿ ಬೈಕ್ ಕೊಟ್ಟಿದೆ, ಬಂಪರ್.
ಬಂಗಾರ.
ಬಂಗಾರನ ಸುತ್ತಕೋಟೆಯಲ್ಲಿ?
ಸುತ್ತಕೋಟೆಯಲ್ಲಿ ಬಂಗಾರ.
ಬಂಗಾರ.
ಮತ್ತೆ
ನಿಂಬೆಗುಂದೆಗೆ ಫ್ರಿಡ್ಜ್.
ನಿಂಬೆಗೊಂದೆಲ್ಲ ಒಳ್ಳೆ ಪ್ರೈಸ್ ಎಲ್ಲ ಹೊಡೆದಿದೆ ಅದು. ಹೈ ಹೈ ರಜಾ. ರಜಾ. ಹೋರಿ
ಇವಾಗ ಇದನ್ನ ಅಲ್ಲಿಂದ ಹಾರ್ನಳ್ಳಿಂದ ನೀವು ತಗೊಬಂದಾಗ ಎಷ್ಟು ಪ್ರೈಸ್ ಕೊಟ್ಟು ಇದನ್ನ ಖರೀದಿ ಮಾಡಿದ್ರಿ?
ಇದು 1,10,000.
1,10,000 ಕೊಟ್ಟು ಇದನ್ನ ಖರೀದಿ ಮಾಡಿದ್ರೆ. ಓಕೆ, ಈಗ ಈ ಮುಂದೆ ಬರುವಂಥ ಹಬ್ಬದಲ್ಲಿ ಅಭಿಮಾನಿಗಳೇನಾದರೂ ಅಪೇಕ್ಷೆ ಪಟ್ಟರೆ ಯಾವ್ಯಾವ ಹಬ್ಬಗಳಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಯಾವ್ಯಾವ ಊರುಗಳಲ್ಲಿ?
ನಾವು ಒಟ್ಟು ಸಾಮಾನ್ಯವಾಗಿ ಎಂತೆಂಥ ದೊಡ್ಡ ಹಬ್ಬಗಳಿದ್ರು ನಾವು ನಮ್ಮ ಯಾರಾದರೂ ಬಂದು ಹಬ್ಬಕ್ಕೆ ಹಾಕೋಣ ಅಂದರೆ ನಾವು ಅವ್ರ ಖುಷಿಗೆ ನಾವು ಇಲ್ಲ ಅನ್ನಲ್ಲ, ಹಾಕ್ತೇವೆ ಹಬ್ಬಕ್ಕೆ.
ಎಲ್ಲ ಯಾವ ಎಲ್ಲಿ ಕೇಳಿದ್ರು ಈ ಹೋರಿ ಆಕ್ಚುಲ್ ಆಗಿ ಜನಗಳನ್ನ ನೋಡಿದ್ರೆ ಸ್ವಲ್ಪ ಆ ಥರ ಅಗ್ರೆಸಿವ್ ಆಗಿ ಬಿಹೇವ್ ಮಾಡುತ್ತೆ.
ಎಲ್ಲಿ ಕೇಳಿದ್ರೆ ಹಾಕ್ತೇವೆ.
ಆದರೆ ಹೋರಿಯನ್ನ ಹಿಡಿಯುವಂಥ ಎಲ್ಲ ಪೈಲ್ವಾನರಿಗೆ ಹೇಳೋದಷ್ಟೇ, ಈ ಹೋರಿಗೆ ಒಂದ್ಸಲ ಕೈ ಹಾಕಿ ನೋಡಿ.
ನನಗ್ ಬೇಕಾಗಿಲ್ಲ ನನ್ನ ಹಿಂದೆ ಎಷ್ಟು ಜನ ಬೊಗಳ್ತಾ ಇದ್ದಾರೆ ಅಂತ. ಬಟ್ ಆ ಬೊಗಳೋ ಬೋಳಿ ಮಕ್ಳಿಗೂ ಕೂಡ ಗೊತ್ತು, ಏನಾದ್ರೂ ಅಪ್ಪಿ ತಪ್ಪಿ ನನ್ನ ಎದುರುಗಡೆ ಸಿಕ್ಕಿ ಕುಯ್ ಅಂದ್ರು ನಕ್ಕ ನೀವು ಕುಯ್ದು ನೇತಾಕ್ಬಿಡ್ತಾನೆ ಅಂತ.
ನೀವೇನು ಹೇಳ್ತೀರಾ?
ಹಾಕ್ಲಿ ಬಿಡಿ, ತೊಂದರೆ ಇಲ್ಲ. ಹಬ್ಬಕ್ಕೆ ಬಿಡೋದು, ಅವ್ರು ಹಿಡಿಯಕ್ಕೆ ನಿಂತಿರ್ತಾರೆ. ಇದ್ರ ತಾಕತ್ತಿದ್ರೆ ಇದು ದಾಟ್ತೈತಿ, ಅವ್ರ ತಾಕತ್ತಿದ್ರೆ ಅವ್ರು ಹಿಡಿದು ಕೊಬ್ಬರಿ
ಇದು ಮಾತು.
ಕೊಬ್ಬರಿ ಎಷ್ಟಿರುತ್ತೆ?
ಕೊಬ್ಬರಿ ಈ ಸಲ 15 ಕೆಜಿ ಕಟ್ಬೇಕು ಅನ್ಕೊಂಡಿದ್ದೀವಿ.
ಇದ್ರಾಗ ದಮ್ ಇತ್ತ ಇದು ಪಾಸ್ ಆಗತ್ತೆ, ಅವನ ಮಗಳ ದಮ್ ಇದೆ, ಅವನು ಹಿಡಿತಾನ ಅಷ್ಟೇ. ಏನಿಲ್ಲ.
ಓಕೆ, ಅಕಸ್ಮಾತ್ ಆಗಿ ಹಿಡಿದ್ರು ಅವಾಗ ನಿಮ್ಮ ಏನ್ ಮಾತಿರುತ್ತೆ?
ಏನಿಲ್ಲ, ಅವರು ಒಳ್ಳೆ ಇಷ್ಟಪಟ್ಟು ಹಿಡಿದಿರ್ತಾರೆ, ತಾಕತ್ ಮಾಡಿ ಹಿಡಿದಿರ್ತಾರೆ, ನಮ್ಮೂರ್ ಸಿಕ್ಕಿರ್ತೈತೆ ಅಂತ ನಾವು ಇದು ಮಾಡ್ಕೊಳ್ತೇವೆ. ಹೌದೌದು.
ಈ ಸಲ ಮೊದಲನೇ ಹಬ್ಬ ಎಲ್ಲಿ ನಡೆಯುತ್ತೆ? ಕಲ್ಮನೆಯ ಅಶ್ವಮೇಧನ ಮೊದಲನೇ ಹಬ್ಬ ಎಲ್ಲಿ ನಡೆಯುತ್ತೆ?
ಕಲ್ಮನೆಯಲ್ಲೇ ನಾವು ಫಸ್ಟ್
ಕಲ್ಮನೆಯಲ್ಲಿ ಎಲ್ಲ ಹೋರಿ ಹಿಡಿತಿರುವಂತ ಪೈಲ್ವಾನರಿಗೆ ಅದೇ ಮಾಲೀಕರಿಂದ ಕಲ್ಮನೆಯ ಅಶ್ವಮೇಧ ಮಾಲೀಕರಾದಂಥ ರಾಜ್ ಅವರ ಓಪನ್ ಚಾಲೆಂಜ್ ಇದೆ. ಯಾರಾದರೂ ಹೋರಿ ಹಿಡಿಯೋರು ಅಂತ ಪೈಲ್ವಾನ್ರು ಇದ್ದರೆ ಮೊದಲನೇ ದಿನದ ಕಲ್ಮನೆಯ ಅಶ್ವಮೇಧನ ಹಿಡಿಲೇಬೇಕಂತ ಬಂದರೆ ಅವ್ರು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಬುಧವಾರ ಇದೇ ಅಖಾಡದಲ್ಲಿ ಮೊದಲನೇ ದಿನದ ಹಬ್ಬದಲ್ಲಿ ಬಿಡ್ತಾರೆ. ಸೊ ನೀವು ಬಂದು ಆ ಹೋರಿಗೆ ಕೈ ಹಾಕ್ಬೋದು. 15 kgಯ ಕೊಬ್ಬರಿ ಇರುತ್ತೆ. ಅದ್ರ ಜೊತೆಗೆ ಇನ್ನೇನಾದರೂ ಹೇಳ್ಬೋದಾ?
ಇಲ್ಲ, ಕೊಬ್ಬರಿ ಅಷ್ಟೇ ನಾವು ಸಾಮಾನ್ಯ ಕಟ್ಟೋದು. ಕೊಬ್ಬರಿ ಹೂವು ಅವೆಲ್ಲ ಕಟ್ಟಿರ್ತೇವೆ, ಸಿಂಗಾರ ಎಲ್ಲ ಮಾಡಿರ್ತೇವೆ.
ಸೊ ಅಭಿಮಾನಿಗಳು ಇನ್ನೂ ಚೆನ್ನಾಗಿ ಹಬ್ಬ ಮಾಡಿದೆ ಅಂತಂದರೆ ಅಲ್ಲೇ ನಿಮಗೆ ಮೈಕಲ್ಲೇ ಅನೌನ್ಸ್ ಮಾಡ್ತಿರ್ತಾರೆ. ಎಲ್ಲ ಹೋರಿ ಅಭಿಮಾನಿಗಳು ಇವತ್ತಿನ ಹೋರಿ ಹಬ್ಬಕ್ಕೆ ಎಲ್ಲರೂ ಕೂಡ ಬಂದು ಇವನ ಆಟನ ಒಂದ್ಸಲ ನೋಡಿ. ಇಷ್ಟು ದಿನದಲ್ಲಿ ಏನಾದರೂ ಬದಲಾವಣೆಗಳು ಮನೇಲಿ
ಮನೇಲಿ ಹೇಗಿದೆ?
ಅವ್ರ ಮನೆಗೆಲ್ಲ ಒಬ್ಬೊಬ್ಬರೇ ಒಬ್ರು ಹಿಡ್ಕಂತಿದ್ದಿಲ್ಲ ಹಿಂಗೆ. ನಮ್ಮ ಮನೆಗೆ ಬಂದು ಒಂದೇ ಅಕ್ಕ ಸುಮ್ಮನೆ ದೇವ್ರ ಇದ್ದಂಗೆ ಇರ್ತತಿ. ಅವ್ರ ಮನೆಗೆ ಇಬ್ಳ ಯಾರ ಜನರು ಸೇರಿದ್ರೆ ಇಬ್ಬಳಾರ್ ಮೂವರು ಇಟ್ಕೊಳಂಗಿಲ್ಲ, ಇಬ್ಬಳಾರ್ ಮೂವರೇ ಜಾಸ್ತಿ ಜನ ಬೇಕು. ನಮ್ಮ ಮನೆ ಒಬ್ಬನೇ ಸಾಕು.
ಸುಮ್ ದೇವ್ರ ಇದ್ದಂಗೆ.
ಹೊರಗೇನೋ ಸಿಗಲ್ಲ ಅಂತ ಹೇಳ್ತಿದ್ದಾರೆ, ಹೊರಗೆ ಆಮೇಲೆ ಮುಂದೆ ನೋಡ್ಬೇಕದು.
ಅದೆಲ್ಲ ನೋಡೋದು ಹಬ್ಬ ಬಂದ್ಮೇಲೆ.
ಒಂದ್ಸಲ ಫಸ್ಟ್ ದಿನ ಗೊತ್ತಾಗ್ತೈತೆ.
ಅದೇ ಫಸ್ಟ್ ದಿನ ಎಲ್ಲಿ ನಿಂತ್ಕೊಳ್ಳುತ್ತೆ, ಎಲ್ಲಿ ಏನು ಮಾಡ್ತದೆ ಅಂತ.
ಎಲ್ಲ ವೀಕ್ಷಕರು
ಏನಿಲ್ಲ, ಬಲೆ ಇದೆಯಲ್ಲ ನಮಗೆ ಲಾಸ್ಟ್ ಆಪ್ಷನ್ ಅದೇ ಅಲ್ವಾ, ಬಲೆ ಇದೆ, ಬಲೆ ಹಾಕಿ ಬಿಡಿಸ್ಬೇಕು.
ಅದಕ್ಕೆ ಇದಕ್ಕೂ ಆಗ್ ಬರಲ್ಲ, ಬರ್ರೇ ಕುಸ್ತಿ ಆಡ್ತಾವ ಎರಡು.
ಮನೆ ಅಲ್ಲೊಂದೈತಣ, ಅದು ಇದು ಲಡಾಯ.
ಹಂಗೆ ಒಳಗೈತೆ.
ಈಗ ಅಣ್ಣ ತಮ್ಮಂದ್ರು ಹಂಗೆ ಖುಷಿಗೆ ಜಗಳ ಮಾಡ್ಕೊಂತಾರೆ, ಏನ್ ಮಾಡಕ್ಕಾಗಲ್ಲ.
ಅದಕ್ಕೆ ಎದರ್ತೈತಿ ಇದು. ಅದಿಷ್ಟೇ ಐತೆ, ಅದು ಎದುರಿಸ್ಬಿಡ್ತದ ಎಲ್ಲರನ್ನ.
ಓಕೆ, ಈಗಿನ ಮುಂದೆ ಬರುವಂಥ ಅಖಾಡಗಳಲ್ಲಿ ಈ ಹೋರಿಯ ಪ್ರದರ್ಶನ ಇದ್ದೇ ಇರುತ್ತೆ. ಎಲ್ಲರೂ ಬಂದು ಅವ್ರ ಆಟ ಏನೋ ಈ ಹೋರಿಯ ಆಟವನ್ನು ನೋಡ್ರಿ, ಈ ಹೋರಿ ಯಾವ ರೀತಿ ಹಬ್ಬ ಮಾಡುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. 15 kg ಕೊಬ್ಬರಿನೂ ಕೂಡ ನಿಮ್ಮದೇ ಮಾಡ್ಕೊಳ್ಳಿ ಅಂತ ಹೇಳ್ತಾ,
ನನಗೆಲ್ಲರೂ ಕೇಳ್ತಾರೆ ಯಾಕ್ರೆ ನಿಮ್ಗೆ ಇಷ್ಟು ಗಾಂಚಿಲ್ಲ ಅಂದ್ರೆ ಇವ್ರುಗಳಿಲ್ಲ.
ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂದೆ ಯಾವ ಹೋರಿನ ಇಂಟರ್ವ್ಯೂ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Comment box ಅಲ್ಲಿ.
ಟಾಟಾ, ಬಾಯ್ ಬಾಯ್.
See.